ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕೇರಳ ಲಾಟ್ರಿ ಟಿಕೆಟ್ ಯಾರ್ಯಾರೆಲ್ಲ ತಗೊಂಡಿದ್ದೀರಾ ಅವ್ರಿಗೆ ಈ ಒಂದು ಡ್ರಾ ಡೇಟ್ ಯಾವತ್ತು ಮತ್ತೆ ಎಷ್ಟೆಷ್ಟು ಬಹುಮಾನ ಇದೆ ಅಂತ ತಿಳ್ಸೋಕ್ ಹೋಗ್ತಾ ಇದ್ದೀನಿ. ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಒಂದು ಡಿಸ್ಕ್ಲೈಮರ್ ಅಥವಾ ಸೂಚನೆನ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಇಲ್ಲಿ ಯಾರಿಗೂ ಕೂಡ ನಾನು ಲಾಟ್ರಿನ ತಗೊಳ್ಳಿ ಆಡಿ ಬಿಡಿ ಅಂತ ಏನು ಕೂಡ ಸಜೆಸ್ಟ್ ಮಾಡ್ತಿಲ್ಲ. ಇದು ನಿಮ್ಗೆ ಬಿಟ್ಟಿದ್ದು. ನೀವು ತಗೊಂಡಿದ್ರೆ ನೋಡ್ಬೋದು ವಿಡಿಯೋನ, ಇಲ್ಲಾಂದ್ರೆ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡಿ ಹೋಗ್ಬೋದು. ಇಲ್ಲಿ ಯಾರಿಗೂ ಕೂಡ ನಾನು ರೆಕಮೆಂಡ್ ಮಾಡ್ತಾ ಇಲ್ಲ ನೀವು ಲಾಟ್ರಿ ತಗೊಳ್ಳಿ ಬಿಡಿ ಅಂತ. ಆದ್ರಿಂದ ಯಾರು ಇನ್ ಕೇಸ್ ತಗೊಂಡಿದ್ರೆ, ಇನ್ ಕೇಸ್ ಏನಾದ್ರು ನೀವು ಕೇರಳ ಕಡೆ ಹೋಗಿ ಟೂರ್ ಗೀರ್ಗೆ ಹೋಗಿ ತಗೊಂಡಿದ್ರೆ ಯಾವತ್ತು ಈ ಒಂದು ಲಾಟ್ರಿಯ ಒಂದು ಡ್ರಾ ಮತ್ತೆ ಇದ್ರ ಪ್ರೈಸ್ ಎಷ್ಟು ಅಂತ ತಿಳ್ಸಕ್ ಹೋಗ್ತಾ ಇದೀನಿ. ಇದು ಯಾವುದೇ ತರ ಬೈಯಿಂಗ್ ರೆಕಮೆಂಡೇಶನ್ ಅಲ್ಲ. ದಯವಿಟ್ಟು ಯಾರು ಕೂಡ ನಿಮ್ಮ ಒಂದು ರಿಸ್ಕ್ ಮೇಲೆ ನಿಮ್ಗೆ ಇಷ್ಟ ಇದ್ರೆ ತಗೋಬಹುದು, ಇಲ್ಲಾಂದ್ರೆ ಇಲ್ಲ. ಇಲ್ಲಿ ಯಾವುದೇ ಕೂಡ ಈ ವಿಡಿಯೋದ ಮೂಲಕ ಯಾವುದೇ ರೀತಿ ಬೈಯಿಂಗ್ ಮಾಡಿ ಅಂತ ನಾನು ನಿಮ್ಗೆ ರೆಕಮೆಂಡೇಶನ್ ಮಾಡ್ತಿಲ್ಲ, ಜಸ್ಟ್ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಫಸ್ಟ್ ಕಮೆಂಟ್ ಅಲ್ಲಿ ಕೇಳ್ತೀರಾ ಈ ಒಂದು ಲಾಟ್ರಿ ಹೇಗ್ ತಗೊಂಡ್ರಿ ಅಂತ. ಇದು ನನ್ನ ಒಂದು ಫ್ರೆಂಡು ತಗೊಬಂದಿರೋದು. ನಮ್ಮ ಫ್ರೆಂಡು ಕೇರಳಗೆ ಟೂರ್ ಹೋಗಿದ್ದ. ಅಂದ್ರೆ ಅವ್ನ ಫ್ರೆಂಡ್ ಅವ್ರ ಫ್ರೆಂಡ್ಗೆ ಫ್ರೆಂಡ್ ಅಲ್ಲಿದ್ದಾನೆ, ಅಲ್ಲಿಗೆ ಹೋಗ್ತಾ ಇರ್ತಾನೆ ನನ್ನ ಫ್ರೆಂಡು. ಅವಾಗ ಅವನು ತಗೊಂಡು ಇಟ್ಕೊಂಡಿರೋದು. ನಾನು ವಿಡಿಯೋ ಮಾಡೋಕ್ಕೋಸ್ಕರ ಇಸ್ಕೊಂಡ್ ಬಂದಿದ್ದೀನಿ. ಈಗ ಈ ಒಂದು ವಿಡಿಯೋನ ಮಾಡಿ ಅವನಿಗೆ ಕೊಟ್ಬಿಡ್ಬೇಕು ಈ ಒಂದು ಟಿಕೆಟ್ ಅನ್ನ. ಈಗ ಈ ಒಂದು ಟಿಕೆಟ್ ಅಲ್ಲಿ ಏನೇನಿದೆ ಅಂತ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಟಿಕೆಟ್ ಬಂದ್ಬಿಟ್ಟು ಸೀರೀಸ್ ಪ್ರಕಾರ ಇರುತ್ತೆ. ಒಂದು ಟಿಕೆಟ್ ನ ಬೆಲೆ 500 ರೂಪಾಯಿ ಆಗಿರುತ್ತೆ. ಈ ಒಂದು ಟಿಕೆಟ್ ನ ಬೆಲೆ 500 ರೂಪಾಯಿ. ಸೀರೀಸ್ ಏನೇನಪ್ಪಾ ಅಂತ ಹೇಳಿದ್ರೆ TA, TB, TC, TT, TE, TG, TH, TJ, TK, TL ಅನ್ನೋ ಒಂದು 10 ಸೀರೀಸ್ಗಳು. 1 2 3 4 5 6 7 8 9 10, 10 ಸೀರೀಸ್ಗಳು ಇರುತ್ತೆ ನಿಮ್ಗೆ. ಒಂದು ಸೀರೀಸ್ ಒಂದು ಟಿಕೆಟ್ಗೆ, ಈ ರೀತಿ ಟಿಕೆಟ್ಗೆ ನಿಮ್ಗೆ 500 ರೂಪಾಯಿ ಕಾಸ್ಟ್ ಬೀಳುತ್ತೆ. ಇದರ ಮೊದಲನೇ ಬಹುಮಾನ ಇಲ್ಲಿ ನೋಡ್ಬೋದು ನೀವು, ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಿದೆ ಅನ್ಕೋತೀನಿ. ಇಲ್ಲಿ ಇದೆಯಲ್ಲ TD 194323, ಈ ಒಂದು ನಂಬರ್ ಏನಾದ್ರು ಮೊದಲನೇ ಬಹುಮಾನಕ್ಕೆ ಏನಾದ್ರು ಬಂದ್ರೆ ಈ ಒಂದು ಟಿಕೆಟ್ಗೆ 25 ಕೋಟಿ ರೂಪಾಯಿ ನಿಮ್ಗೆ ಈ ಒಂದು ಟಿಕೆಟ್. ಇನ್ ಕೇಸ್ ನೀವು ತಗೊಂಡಿರುವಂತ ಟಿಕೆಟ್ ನಂಬರ್ ಏನಾದ್ರು ಮೊದಲನೇ ಪ್ರೈಸ್ ಅಲ್ಲಿ ಬಂದ್ರೆ 25 ಕೋಟಿ ರೂಪಾಯಿ ನಿಮ್ಗೆ ಕೊಡ್ತಾರೆ. ಟ್ಯಾಕ್ಸ್ ಎಲ್ಲ ಕಟ್ ಮಾಡಿ ನಿಮ್ಗೆ ಒಂದು 50% ಅಂದ್ರೆ 25 ಕೋಟಿಲಿ 12.5 ಕೋಟಿನಾದ್ರೂ ಪಕ್ಕ ಕೊಟ್ಟೆ ಕೊಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಟ್ಯಾಕ್ಸ್ ಕಟ್ ಆಗಿ ಎಷ್ಟು ದುಡ್ಡು ಬರ್ಬೋದು ಅಂತಾನು ಕೂಡ ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತೀನಿ. ಇದು ಮೊದಲನೇ ಪ್ರೈಸು 25 ಕೋಟಿ ರೂಪಾಯಿ. ಗೊತ್ತಿಲ್ಲ ಯಾರಿಗ್ ಹೊಡೆಯುತ್ತೆ ಅಂತ. ಇದು ಪಕ್ಕಾ ಗೌರ್ಮೆಂಟ್ ಲಾಟ್ರಿ, ಕೇರಳದವ್ರು ಬಿಟ್ಟುವಂತ ಲಾಟ್ರಿ. ಇದು ಆನ್ಲೈನ್ ಅಲ್ಲಿ ಎಲ್ಲೂ ಕೂಡ ಸಿಗಲ್ಲ. ದಯವಿಟ್ಟು ಎಲ್ಲೂ ಕೂಡ ಆನ್ಲೈನ್ ಅಲ್ಲಿ ಸರ್ಚ್ ಮಾಡಕ್ ಹೋಗ್ಬೇಡಿ. ಆನ್ಲೈನ್ ಅಲ್ಲೆಲ್ಲ ಪೂರ್ತಿ ಸ್ಕ್ಯಾಮ್ ಮಾಡ್ತಾರೆ. ಇದು ಇದೇ ರೀತಿ ಪೇಪರ್ ಟಿಕೆಟ್ ಇರುತ್ತೆ. ಈ ಕಡೆ ಹಿಂದೆಗಡೆ ನೀವು ನೋಡ್ತಾ ಇರ್ಬೋದು, ಈ ಒಂದು ಸೀಲು ಕೂಡ ಹಾಕಿದ್ದಾರೆ. ಗೌರ್ಮೆಂಟ್ ಅಂದ್ರೆ ಏಜೆನ್ಸಿ ಸೀಲ್ ಹಾಕಿದ್ದಾರೆ.
ಇನ್ನು ಎರಡನೇ ಬಹುಮಾನ ಏನಪ್ಪಾ ಅಂದ್ರೆ, ಎರಡನೇ ಬಹುಮಾನ ಬಂದ್ಬಿಟ್ಟು 10 ಸೀರೀಸ್ ಹೇಳದ್ನಲ್ಲ, ABCDE ಅಂತ ಎಲ್ ಗಂಟೆ ಹೇಳದ್ನಲ್ಲ, 10 ಸೀರೀಸ್ ಅವ್ರಿಗೆ 1-1 ಕೋಟಿ ರೂಪಾಯಿ ಕೊಡ್ತಾರೆ. ಎರಡನೇ ಪ್ರೈಸು ಏನಾದ್ರು ಹೊಡೆದ್ರೆ ನಿಮ್ಗೆ, ನೀವು ತಗೊಂಡಿರುವಂತ ಟಿಕೆಟ್ಗೆ ಹೊಡೆದ್ರೆ ಎರಡನೇ ಪ್ರೈಸು 1-1 ಕೋಟಿ ರೂಪಾಯಿ ಕೊಡ್ತಾರೆ 10 ಸೀರೀಸ್ಗೆ. ಇನ್ನು ಮೂರನೇ ಪ್ರೈಸ್ ಬಂದ್ಬಿಟ್ಟು ಅದೇ 10 ಸೀರೀಸ್ ಅವ್ರಿಗೆ 10 ಸೀರೀಸ್ ಅವ್ರಿಗೆ 50 ಲಕ್ಷ ಕೊಡ್ತಾರೆ ಅಂತ ಹೇಳಿದ್ದಾರೆ ಮೂರನೇ ಪ್ರೈಸು. ಅಂದ್ರೆ ಈ ಒಂದು ಮೂರನೇ ಪ್ರೈಸ್ ಅಲ್ಲಿ ಒಂದು ಸೀರೀಸು ಅಂದ್ರೆ ಎ ಅನ್ನೋ ಸೀರೀಸ್ ಅಲ್ಲೇ 2 ಹೊಡಿತಾರೆ. ಅದರಿಂದ ಪ್ರತಿ ಸೀರೀಸ್ಗೂ ಮೂರನೇ ಪ್ರೈಸ್ ಹೊಡೆದ್ರೆ 50 ಲಕ್ಷ ಕೊಡ್ತಾರೆ. ಎ ಅನ್ನೋ ಸೀರೀಸ್ಗೆ 2 ಪ್ರೈಸ್ ಕೊಡ್ತಾರೆ. ಆ ತರ 10 ಸೀರೀಸ್ಗೂ ಒಂದೊಂದ್ ಟಿ ಎ ಅನ್ನೋದಕ್ಕೆ 2 ಸತಿ ಕೊಡ್ತಾರೆ. ಅಂದ್ರೆ 2 ಸೀರೀಸ್ಗೂ ಕೊಡ್ತಾರೆ, 2 ಸತಿ ಕೊಡ್ತಾರೆ ಒಂದ್ ಸೀರೀಸ್ಗೆ. ಅಂದ್ರೆ 10 ಸೀರೀಸ್ ಇದೆ, 20 ಜನಗಳಿಗೆ ಮೂರನೇ ಬಹುಮಾನದಲ್ಲಿ 50 ಲಕ್ಷ ರೂಪಾಯಿ ಕೊಡ್ತಾರೆ. ಇನ್ನು ನಾಲ್ಕನೇ ಬಹುಮಾನ ಹೇಳೋದಾದ್ರೆ ಪ್ರತಿ ಸೀರೀಸ್ಗೂ 5-5 ಲಕ್ಷ ಕೊಡ್ತಾ ಹೋಗ್ತಾರೆ. ಇನ್ನು ಐದನೇ ಬಹುಮಾನ 2-2 ಲಕ್ಷ ಕೊಡ್ತಾರೆ ಪ್ರತಿ ಸೀರೀಸ್ಗೆ. ಇನ್ನು ಆರನೇ ಬಹುಮಾನದಿಂದ ಈ ಒಂದು ABCD ಅನ್ನೋ ಸೀರೀಸು ಬರೋದಿಲ್ಲ. ಲಾಸ್ಟ್ ಇಂದ ಏನೊಂದು 4 ನಂಬರ್ಗಳು ಕಾಣಿಸುತ್ತೆ ನಿಮ್ಗೆ. ಈಗ ನೋಡಿ ಇಲ್ಲಿ ತೋರಿಸ್ತೀನಿ. ಲಾಸ್ಟ್ ಇಂದ 20 43 23, ಈ ಒಂದು 43 23 ಲಾಸ್ಟ್ ಇಂದ 1 2 3 4 ನಂಬರ್ ಇದೆಯಲ್ಲ, ಈ ಒಂದು 4 ನಂಬರ್ ಅನ್ನ ಮಾತ್ರ ಈ ಒಂದು ಆರನೇ ಬಹುಮಾನ ಬರುತ್ತಲ್ಲ ಅಲ್ಲಿ ಕನ್ಸಿಡರ್ ಮಾಡ್ತಾ ಹೋಗ್ತಾರೆ. ಆರನೇ ಬಹುಮಾನದಲ್ಲಿ ಯಾವುದೇ ರೀತಿ ಸೀರೀಸ್ ಇರೋದಿಲ್ಲ, 5,000 ರೂಪಾಯಿ ಇರುತ್ತೆ. ಆರನೇ ಸೀರೀಸ್ ಏನಾದ್ರು ಆರನೇ ಪ್ರೈಸ್ ನಿಮ್ಗೆ ಹೊಡೆದ್ರೆ ನೀವು ತಗೊಂಡಿರುವಂತ ಲಾಸ್ಟ್ 4 ನಂಬರ್ ಏನಾದ್ರು ಅಲ್ಲಿ ಅವರು ಡ್ರಾ ಮಾಡಿರುವಂತ ಟಿಕೆಟ್ ನಿಮ್ಮ ಹತ್ರ ಇದ್ರೆ ನಿಮ್ಗೆ ಏನಾದ್ರು ಪ್ರೈಸ್ ಬಂತು ಅಂದ್ರೆ 5,000 ರೂಪಾಯಿ ಕೊಡ್ತಾರೆ ಆರನೇ ಪ್ರೈಸ್ಗೆ. ಇನ್ನು ಏಳನೇ ಪ್ರೈಸ್ಗೂ ಅಷ್ಟೇ ಸೀರೀಸ್ ಇರೋದಿಲ್ಲ, ಅದಕ್ಕೆ 2,000 ರೂಪಾಯಿ ಕೊಡ್ತಾರೆ. ಅದು ಕೂಡ ಲಾಸ್ಟ್ 4 ನಂಬರ್ ಅನ್ನ ನೋಡ್ಬಿಟ್ಟೆ ಕೊಡ್ತಾರೆ. ಇನ್ನು ಲಾಸ್ಟ್ ಎಂಟನೇ ಪ್ರೈಸು 1,000 ರೂಪಾಯಿ ಇರುತ್ತೆ. ಇದಕ್ಕೂ ಯಾವುದೇ ತರ ಸೀರೀಸ್ ಇರಲ್ಲ, ಲಾಸ್ಟ್ 4 ನಂಬರ್ ಅನ್ನ ನೋಡ್ತಾರೆ ಕೊಡ್ತಾರೆ. ಇನ್ನು ಒಂಬತ್ತನೇ ಪ್ರೈಸ್ ಬಂದ್ಬಿಟ್ಟು 500 ರೂಪಾಯಿ ಆಗುತ್ತೆ. ಅಂದ್ರೆ ನೀವೇನೇ ಒಂದು ಟಿಕೆಟ್ ನ 500 ರೂಪಾಯಿ ಕೊಟ್ಟು ತಗೊಂಡಿದ್ದೀರಾ, ಇದು ವಾಪಸ್ ಬರೋದು ತರ ಅಂತ ಅನ್ಕೋಬೇಕು. ಒಂಬತ್ತನೇ ಪ್ರೈಸು 500 ರೂಪಾಯಿ ಇಟ್ಟಿದ್ದಾರೆ. ಈ ಟಿಕೆಟ್ಗೆ ನೀವೇನ್ ಕಾಸು ಕೊಟ್ಟಿದ್ರಿ ಅದು ವಾಪಸ್ ರಿಟರ್ನ್ ಆಗುವಂತ ರೀತಿಲಿ ಇಟ್ಟವ್ರೆ ಪ್ರೈಸ್ ನ. 500 ರೂಪಾಯಿ, ಅದು ಕೂಡ ಲಾಸ್ಟ್ ಇಂದ 4 ಡಿಜಿಟ್ ಇರುತ್ತಲ್ಲ, ಅದಕ್ಕೆ 500 ರೂಪಾಯಿ ಕೊಡ್ತಾ ಹೋಗ್ತಾರೆ ಪ್ರೈಸು.
ಇನ್ನು ಕನ್ಸೋಲಿಡೇಷನ್ ಪ್ರೈಸ್ ಅಂದ್ರೆ ಈಗ ಒಂದ್ ಇನ್ ಕೇಸ್ TA ಅಂತ ಹೊಡೆದಿರುತ್ತೆ, ನಂಬರು ಬೇರೆ 9 ಸೀರೀಸ್ ವರ್ಗು ಒಂದೇ ನಂಬರ್ ಇರುತ್ತೆ. ಅಂತವ್ರಿಗೆ ಅಂದ್ರೆ ಫಸ್ಟ್ನೇ ಪ್ರೈಸ್ ಅಲ್ಲಿ ಏನಿದೆ ಅದೇ ಸೇಮ್ ನಂಬರ್ ಇರುತ್ತೆ ನಮ್ಮ ಹತ್ರ, ಬಟ್ ಸೀರೀಸ್ ಮಾತ್ರ ಎ ಅನ್ನೋ ಜಾಗದಲ್ಲಿ ಬಿ ಅಂತ ಇರುತ್ತೆ. ಅಂತವ್ರಿಗೆ 5 ಲಕ್ಷ ರೂಪಾಯಿ ಕನ್ಸಾಲಿಡೇಷನ್ ಪ್ರೈಸ್ ಅಂತ ಕೊಡ್ತಾರೆ. ಅಂದ್ರೆ ಅವ್ರದ್ದು ಅದೇ ನಂಬರ್ ಬಂದಿದೆ, ಬಟ್ ಸೀರೀಸ್ ಚೇಂಜ್ ಆಗಿದೆ ಅನ್ನೋ ಕಾರಣಕ್ಕೆ ಅವ್ರಿಗೆ 5,000 ರೂಪಾಯಿ ಕನ್ಸಾಲಿಡೇಷನ್ ಪ್ರೈಸ್ ಅಂತ ಅದೊಂದು ಪ್ರೈಸ್ ಅನ್ನ ಕೊಡ್ತಾರೆ. ಯಾರಿಗೆ ಫಸ್ಟ್ 25 ಕೋಟಿ ರೂಪಾಯಿಗೆ ಹೊಡೆದಿರುತ್ತಲ್ಲ, ಈಗ ಈ ಟಿಕೆಟ್ಗೆ 25 ಕೋಟಿ ಹೊಡೆಯಿತು ಅಂತ ಇಟ್ಕೊಳ್ಳಿ, ಆವಾಗ TD example ಹೇಳ್ತಾ ಇದ್ದೀನಿ, TD 19 43 23 ಅಂತ ಇದೆ. ಇನ್ ಕೇಸ್ ಇದೇ ತರ 10 ಸೀರೀಸ್ ಅಲ್ಲೂ ಇದೇ ನಂಬರ್ ಇರುತ್ತೆ, ಬಟ್ TD ಅನ್ನೋ ಬದಲು TA, TB, TC ಅಂತ ಇರುತ್ತೆ. ಅಂತವ್ರಿಗೆ 5 ಲಕ್ಷ ರೂಪಾಯಿ ಕನ್ಸಾಲಿಡೇಷನ್ ಪ್ರೈಸ್ ಅಂತ ಕೊಡ್ತಾ ಹೋಗ್ತಾರೆ. ನೋಡಿದ್ರಲ್ಲ, ಯಾವುದೇ ಕಾರಣಕ್ಕೂ ಈ ಒಂದು ಲಾಟ್ರಿನ, ಕೇರಳ ಲಾಟ್ರಿ ಇದು, ಯಾವುದೇ ಕಾರಣಕ್ಕೂ ಆನ್ಲೈನ್ ಅಲ್ಲಿ ಸರ್ಚೇ ಮಾಡಕ್ ಹೋಗ್ಬೇಡಿ. ಆನ್ಲೈನ್ ಅಲ್ಲಿ ತುಂಬಾ ಫ್ರಾಡ್ ಆಗ್ತಾ ಇದೆ. ಇನ್ ಕೇಸ್ ನಿಮ್ಗೆ ಬೇಕು ಅಂತಂದ್ರೆ ನೀವೇ ಕೇರಳ ಕಡೆ ಟೂರ್ ಗೀರ್ಗೆ ಹೋದ್ರೆ ಅಥವಾ ನಿಮ್ ಕಡೆ ಅವ್ರು ಯಾರು ಹೋದ್ರೆ ಅವ್ರ ಕೈಲಿ ತರ್ಸ್ಕೊಳ್ಳಿ. ನಾನು ನಮ್ ಫ್ರೆಂಡ್ ನ ಕೇಳ್ತಾ ಇದ್ದೇನೆ, ಏನಾರು ಆನ್ಲೈನ್ ಅಲ್ಲಿ ಏನಾರು ಸಿಗುತ್ತಾ ಹಂಗೆ ಹಿಂಗೆ ಅಂತ. ಇದು ಯಾವುದೇ ಕಾರಣಕ್ಕೂ ಆನ್ಲೈನ್ ಅಲ್ಲಿ ಸಿಗಲ್ಲ. ಇದು ಒಂದು ಪೇಪರ್ ಟಿಕೆಟ್, ಗೌರ್ಮೆಂಟ್ ಅವರೇ ಬಿಡೋದು, ಪೂರ್ತಿ ಲೀಗಲ್ ಆಗಿದೆ. ಬಟ್ ಇಲ್ಲಿ ಯಾರಿಗೂ ಕೂಡ ನಾನು ಈ ಒಂದು ವಿಡಿಯೋ ಮೂಲಕ ಈಗಲೇ ಹೇಳ್ತಾ ಇದ್ದೀನಿ, ನೀವು ತಗೊಳ್ಳಿ ಆಡಿ ಬಿಡಿ ಅಂತ ಏನು ಹೇಳ್ತಾ ಇಲ್ಲ. ಬಟ್ ಜಸ್ಟ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ, ಒಂದು ಲಾಟ್ರಿ ಎಷ್ಟು ಪ್ರೈಸು ಏನು ಎತ್ತ ಅಂತ, ಇನ್ ಕೇಸ್ ನೀವು ತಗೊಂಡಿದ್ರೆ ಗೊತ್ತಾಗ್ಲಿ ಅಂತ. ಇದಿಷ್ಟು ಇವತ್ತಿನ ಈ ವಿಡಿಯೋ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಕಮೆಂಟ್ ಮಾಡ್ತಾ ಇದ್ದೀರಾ, ಇದು ಕೇರಳದಲ್ಲೂ ಎಷ್ಟೊಂದ್ ಜನ ಕಮೆಂಟ್ ಮಾಡ್ತೀರಾ, ಹೆಂಗ್ ತಗೊಂಡ್ರಿ ಹೆಂಗ್ ತಗೊಂಡ್ರಿ ಅಂತ. ನಮ್ ಫ್ರೆಂಡು ಕೇರಳಗೆ ಹೋದಾಗ ತಗೊಬಂದಿರೋದು ಇದು. ಆ ಕಡೆ ಸೈಡ್ ಹೋಗ್ತಾ ಇರ್ತಾನೆ ಅವನು ಅವ್ರ ಫ್ರೆಂಡ್ ಹತ್ರ, ಅಲ್ಲಿಂದ ತಂದಿರೋದು. ಇನ್ ಕೇಸ್ ನೀವು ಅದೇ ತರ ಮಾಡ್ಬೇಕು, ಅದ್ ಬಿಟ್ಟು ಬೇರೆ ಏನೋ ಆಪ್ಷನ್ ಇಲ್ಲ. ಯಾವುದೇ ಕಾರಣಕ್ಕೂ ಆನ್ಲೈನ್ ಅಲ್ಲಿ ತಗೊಳಕ್ ಹೋಗ್ಬೇಡಿ, ಫುಲ್ಲು ಫ್ರಾಡ್ ಮಾಡ್ತಾರೆ. ಆನ್ಲೈನ್ ಅಲ್ಲಿ ಮಾರಕ್ಕೆ ಆಗಲ್ಲ, ಇದು ಆನ್ಲೈನ್ ಅಲ್ಲಿ ಮಾರಕ್ಕೂ ಬರಲ್ಲ. ಇನ್ ಕೇಸ್ ಇದು ಈಗ ಇನ್ ಕೇಸ್ ನಮ್ ಫ್ರೆಂಡ್ಗೆ ಲಾಟ್ರಿ ಹೊಡೆದ್ರು ಕೂಡ ಈ ಒಂದು ನಂಬರ್ಗೆ ಈ ಒಂದು ಟಿಕೆಟ್ ಏನಿದೆ ಇದನ್ನ ನಾನು ಅವನು ಕೊಟ್ಬಿಡ್ತೀನಿ ವಿಡಿಯೋ ಮಾಡಿದ ತಕ್ಷಣ. ಈ ಒಂದು ಟಿಕೆಟ್ಗೆ ಹೊಡೀತು ಅಂತ ಇಟ್ಕೊಳ್ಳಿ, ಈ ಟಿಕೆಟ್ನ ಹುಷಾರಾಗಿ ಅವನು ಇಲ್ಲಿ ನೋಡ್ತಾ ಇರ್ಬೋದು, ಹಿಂದೆ ಎಲ್ಲ ಕೊಟ್ಟಿದ್ದಾರೆ, ನೇಮು ಸಿಗ್ನೇಚರ್ ಅಂತೆಲ್ಲ ಕೊಟ್ಟಿದ್ದಾರೆ. ಅವನು ಇಲ್ಲಿ ಅವನ ನೇಮು ಸಿಗ್ನೇಚರು ಅದು ಏನೋ ಒಂದಷ್ಟು ಪ್ರೊಸೀಜರ್ ಇರುತ್ತೆ. ಇನ್ ಕೇಸ್ ಈ ಟಿಕೆಟ್ ಕೊಡೋದ್ರೆ ಈ ಟಿಕೆಟ್ನ ಹುಷಾರಾಗಿ ಅವ್ನು ತಗೊಂಡೋಗಿ ಕೊಟ್ರೆ ಮಾತ್ರ ಅವನಿಗೆ ಏನ್ ಈ ಒಂದು ಟಿಕೆಟ್ಗೆ ಹೊಡೆದಿರುತ್ತೆ ಪ್ರೈಸ್ ಅದನ್ನು ಕೊಡ್ತಾರೆ ಹೊರತು ಆನ್ಲೈನ್ ಅಲ್ಲಿ ಯಾವುದೇ ಕಾರಣಕ್ಕೂ ನೀವು ತಗೊಂಡ್ರು ಅದು ಕೊಡಲ್ಲ. ಈ ಒಂದು ಟಿಕೆಟ್ ಇರುವಂತವ್ರಿಗೆ ಈ ಟಿಕೆಟ್ ಇದ್ದು ಹೊಡೆದ್ರೇನೆ ಅದೇನೇನೋ ರೂಲ್ಸ್ ಇಟ್ಟಿದ್ದಾರೆ ಅವರು, ನೇಮು ಸಿಗ್ನೇಚರು ಇನ್ನೂ ಒಂದಷ್ಟಿದೆ, ಅದು ನನ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಅದನ್ನ ಕೇಳಿ ಬೇಕು ಅಂದ್ರೆ, ಅದರ ಬಗ್ಗೆನೋ ವಿಡಿಯೋ ಬೇಕು ಅಂದ್ರೆ ದಯವಿಟ್ಟು ಕೇಳಿ, ಅದನ್ನು ನಾನು ಕೇಳಿ ತಿಳ್ಕೊಂಡು ವಿಡಿಯೋನ ಮಾಡೋಕೆ ಟ್ರೈ ಮಾಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ.